Hi friends, welcome back to my channel. ಇವತ್ತು ಮಲ್ಲಿಗೆ ಗಿಡದಿಂದ ನನ್ನ ವ್ಲಾಗನ್ನು ಶುರು ಮಾಡ್ತಾ ಇದ್ದೇನೆ. ಈಗ ಮಳೆಗಾಲ ಸ್ಟಾರ್ಟ್ ಆಯ್ತಲ್ವ, ಸ್ವಲ್ಪ ಮಲ್ ಮಲ್ಲಿಗೆ ಗಿಡ ಎಲ್ಲ ಚಿಗುರಿದೆ. ಒಮ್ಮೆಲ್ಲ ನಾನು ಕಟ್ಟಿಂಗ್ ಮಾಡಿದ್ದೆ ಗಿಡ, ಈಗ ಚೆನ್ನಾಗಿ ಚಿಗುರು ಬಂದಿದೆ. ಹಾಗೆಯೇ ಮೊಗ್ಗು ಕೂಡ ಸ್ವಲ್ಪ ಜಾಸ್ತಿ ಆಗ್ತಾ ಉಂಟು. ಇವತ್ತು ಜಾಸ್ತಿ ಉಂಟು ಮೊಗ್ಗು. ಈಗ ಕೊಯ್ದು ಕಟ್ಟಬೇಕು. ಕಟ್ಟಿ ಆದ ನಂತರ ನನಗೆ ಒಂದು ಕಡೆಗೆ ಹೋಗ್ಲಿಕ್ಕುಂಟು, ಅಂದರೆ ನನ್ನ ತಂಗಿ ಮನೆಗೆ ಹೋಗ್ಲಿಕ್ಕುಂಟು. ಈ ವರ್ಷದ ನಮ್ಮ ತುಳುನಾಡಿನ ಲಾಸ್ಟ್ ಜಾತ್ರೆ ನನ್ನ ತಮ್ ತಂಗಿ ಮನೆ ಕಡೆ ಮಾಡೂರು ಜಾತ್ರೆ ಅಂತ ಹೇಳ್ತೇವೆ, ಕೊಂಡನ ಜಾತ್ರೆ. ಅಲ್ಲಿ ತಂಗಿ ಮನೆ ಇರೋದು ಮಾಡೂರಲ್ಲಿ, ಜಾತ್ರೆ ಕೊಂಡನ ಜಾತ್ರೆ. ಜಾತ್ರೆ ಮೊನ್ನೆ ಗುರುವಾರ ಶುಕ್ರವಾರ ಆಗಿದೆ. ಇವರ ಮನೆಯಲ್ಲಿ ಊಟಕ್ಕಿಟ್ಟಿದ್ದಾರೆ. ಇವತ್ತು ಶನಿವಾರ, ಇವತ್ತು ನೆಂಟಿಗೆಲ್ಲ ಕರೆದು ಊಟಕ್ಕಿಟ್ಟಿದ್ದಾರೆ ಫಂಕ್ಷನ್ ಮಾಡಲಿಕ್ಕೆ. ಹಾಗಾಗಿ ಹೋಗ್ಲಿಕ್ಕುಂಟು ಅಲ್ಲಿಗೆ. ಹಾಗಾಗಿ ಮಲ್ಲಿಗೆ ಈಗ ರಪ್ಪ ರಪ್ಪ ಕಟ್ಟಲಿಕ್ಕುಂಟು. ಕೊಯ್ಯುವುದೇ ಸ್ವಲ್ಪ ಜಾ ಲೇಟ್ ಆಗ್ತದೆ, ಮಳೆ ಬರ್ತಾ ಇರ್ತದಲ್ಲ, ಪಕ್ಕ ಪಕ್ಕ ಕೊಯ್ಲಿಕ್ಕೆ ಕೂಡ ಆಗೋದಿಲ್ಲ. ಕೊಯ್ಬೇಕು, ಕಟ್ಟಬೇಕು, ಟೈಮ್ ಆಗ್ತದೆ. ಆಮೇಲೆ ಹೊರಡಿ ಹೋಗಬೇಕು. ನೋಡಬೇಕು ಈಗ ಎಷ್ಟು ಗಂಟೆಗೆ ಹೋಗಲಿಕ್ಕೆ ಆಗ್ತದೆ ಅಂತ ಹೇಳಿ. ಇದು ದಿನ ದಿನ ಮೊಗ್ಗು ಮೊಗ್ಗು ಉಂಟಲ್ವ, ಇದು ಕೊಯ್ತಾ ಇರಬೇಕು. ಇದರಲ್ಲಿ ಹೂವು ಅರಳಲಿಕ್ಕೆ ಬಿಡಬಾರ್ದು. ಹೂವು ಅರಳಿದ್ರೆ ಉಂಟಲ್ಲ, ಇದರಲ್ಲಿ ಹುಳ ಆಗ್ತದೆ, ಗಿಡ ಹಾಳಾಗ್ತದೆ. ಹಾಗಾಗಿ ನಾವು ಆದಷ್ಟು ಮೊಗ್ಗು ಉಳಿಯದ ಹಾಗೆ ನೋಡಿಕೊಂಡು ಕೊಯ್ಬೇಕು. ಆದರೂ ಉಂಟಲ್ಲ, ಎಷ್ಟು ನಾವು ಪ್ರಯತ್ನ ಪಟ್ಟು ಕೊಯ್ದರೂ ಕೂಡ ಒಂದು ಮೂರು ನಾಲ್ಕು ಹೂವು ಎಲ್ಲಿಯಾದರೂ ನಾಳೆ ಬೆಳಗ್ಗೆಗೆ ಸಿಗ್ತದೆ. ಅದನ್ನು ಅಲ್ಲಿಂದ ತೆಗಿಬೇಕು, ಪಾಟ್ ಹತ್ರ ಬಿಡಬಾರ್ದು. ಹೂವನ್ನು ತೆಗೆದು ದೂರ ಬಿಸಾಡಬೇಕು. ಮುನ್ನೆಲ್ಲ ತುಂಬ ಬಿಸಿಲಿತ್ತಲ್ಲ, ಹಾಗೆ ಎಲ್ಲ ಸ್ವಲ್ಪ ನೋಡಿ ಯೆಲ್ಲೋ ಕಲರೆಲ್ಲ ಆಗಿತ್ತು, ಬಾಡಿತ್ತು ಬಿಸಿಲಿಗೆ, ತುಂಬ ಜಾಸ್ತಿ ಬಿಸಿಲಿತ್ತಲ್ಲ. ಹಾಗಾಗಿ ಈಗ ಮಳೆ ಬಿದ್ದು ವಾಪಸ್ ಚೆನ್ನಾಗಿ ಆಗ್ತಾ ಉಂಟು ಎಲೆ ಎಲ್ಲ. ಹೂ ಕಟ್ಟಿ ಎಲ್ಲ ಆಯಿತು. ಈಗ ನಮಗೆ ಒಂದು ಪೊಳಲಿಗೆ ಬರುವ ರಿಕ್ಷಾ ಸಿಕ್ಕಿತ್ತು. ಅಂದರೆ ಕೆಳಗಡೆ ಆಂಟಿ ಇದ್ದಾರಲ್ವ, ಯಕ್ಷಿತನ ಅಮ್ಮ ಮತ್ತು ಅಪ್ಪ, ಅವರು ಬಿ ಸಿ ರೋಡಿಗೆ ಹೋಗ್ತಾ ಇದ್ದಾರೆ. ಬಿ ಸಿ ರೋಡಿದ್ದು ಆಂಟಿ ಮನೆಯಲ್ಲಿ ಇವತ್ತು ಅಗೇಲುಂಟು, ನಮಗೆ ಸಹ ಕರೆದಿದ್ರು. ಹಾಗಾಗಿ ನಾವು ಈ ಕಡೆ ಹೋಗ್ಲಿಕ್ಕಿತ್ತಲ್ವ, ಹಾಗಾಗಿ ಈ ಕಡೆ ಬಂದಿದ್ದೇವೆ. ಈಗ ಪೊಳಲಿಯಲ್ಲಿ ವೆಯ್ಟ್ ಮಾಡ್ತಾ ಇದ್ದೇವೆ ಬಸ್ಸಿಗೆ. ಪೊಳಲಿಂದ ಡೈರೆಕ್ಟ್ ಸಿಗ್ತದೆ ನಮಗೆ ಮಂಗಳೂರಿಗೆ. ಈಗ ಮಂಗಳೂರು ಬಸ್ಸಲ್ಲಿ ಹೋಗ್ತಾ ಇದ್ದೇವೆ.
ಚಿಕ್ಕ ಬತ್ತಾರಾ? ಓಲು ಬ್ಲೂ ಕಲರಾ?
ನಾವೀಗ ಸ್ಟೇಟ್ ಬ್ಯಾಂಕ್ ರೀಚ್ ಆದ್ವಿ. ನನ್ನ ಮಗಳು ಬಂದು ಇಲ್ಲೇ ವೆಯ್ಟ್ ಮಾಡ್ತಾ ಇದ್ಲು. ಅವಳಿಗೆ ಕಾಲೇಜ್ ಇತ್ತು, ಕಾಲೇಜಿಂದ ಡೈರೆಕ್ಟ್ ಇಲ್ಲಿಗೆ ಬಂದಳು ಬಂದಳು. ಈಗ ಇಲ್ಲಿಂದ ನಾವು ಮಾಡೂರು ಬಸ್ಸಲ್ಲಿ ಮಾಡೂರಿಗೆ ಬಂದು ರೀಚ್ ಆದ್ವಿ. ಇಲ್ಲಿಂದ ನನ್ನ ತಂಗಿ ಗಂಡ ಕರ್ಕೊಂಡು ಹೋದರು ಆಟೋದಲ್ಲಿ. ಈಗ ತಂಗಿ ಮನೇಲಿದ್ದೇವೆ ನೋಡಿ, ಮಳೆ ಹೇಗೆ ಬರ್ತಾ ಉಂಟು, ಗಾಳಿ ಮಳೆ ಅಂತ ಹೇಳಿ.
ಮಂಡೆ ಪೋತಿತ್ತೆ ರಾಪಟ್ಟ ನಿನ್ನ ಬರದೆ.
ನಿಮಗೆ ಅಲ್ಲೊಂದು ಸೀನ್ ಆಯಿತು ನೋಡಿ. ಇವಳು ಟ್ಯಾರೆಸಿಂದ ಇಳಿದುಕೊಂಡು ಬರುದು, ಇಳಿದುಕೊಂಡು ಬರುವಾಗಲೇ ಇವಳ ಕಣ್ಣೆದುರಲ್ಲಿ ಒಂದು ತೆಂಗಿನಕಾಯಿ ಬಿತ್ತು.
ದಾದ ಪುಡೈ
ಸ್ವಲ್ಪ ಜಸ್ಟ್ ಮಿಸ್ ಆಗ್ತಿದ್ರು ಅವಳ ತಲೆಗೆ ಬೀಳ್ತಾ ಇತ್ತು ನೋಡಿ.
ಮೊಲ್ಲ ಮಂಡೆ ಇದುದೇ ಮೋಲಿಂಜ ಉಂದೊಂದಿಲ್ಲ ಮೊಲ್ಲ
ಆ ಚೇರ್ ಮೇಲೆ ಬಿದ್ದು ಆ ಒಂದು ಚೇರ್ ಕಟ್ಟಾಯಿತು, ತೆಂಗಿನಕಾಯಿ ಬಿದ್ದು. ನೋಡಿ ಗಾಳಿ ಮಳೆ ಅಂದರೆ ಇವತ್ತು ಬೆಳಗ್ಗೆಯಿಂದನೂ ಮಳೆ ಇತ್ತು. ಆದರೆ ನಾನು ಮನೆಯಿಂದ ಹೊರಟೆ ಅಲ್ಲ, ಆಗ ಸ್ವಲ್ಪ ಮಳೆ ಕಮ್ಮಿ ಇತ್ತು. ನಾವು ಸ್ಟೇಟ್ ಬ್ಯಾಂಕಿಗೆ ಬಂದು ಮುಟ್ಟುವ ತನಕ ಕೂಡ ಮಳೆ ಕಮ್ಮಿ ಇತ್ತು. ಆಮೇಲೆ ಶುರುವಾಯಿತು ಮಳೆ. ಬಸ್ಸಲ್ಲಿ ಕೂತ ನಂತರ, ಈ ಕಡೆ ಮಾಡೂರಿದ್ದು ಬಸ್ಸಲ್ಲಿ ಕೂತ ನಂತರ ಮಳೆ ಶುರುವಾಯಿತು, ಅಷ್ಟಿಷ್ಟಲ್ಲ. ಈಗ ಅಕ್ಕನವರೆಲ್ಲ ಬರ್ತಾರೆ ನೋಡಿ, ಎಲ್ಲರೂ ಬಂದರು, ಅಕ್ಕನವರು ಮಕ್ಕಳು ಎಲ್ಲ ಬಂದರು. ಮಕ್ಕಳು ಒಂದು ರೂಮಲ್ಲಿ ಎಂಜಾಯ್ ಮಾಡ್ತಾ ಇದ್ದಾರೆ ಗೇಮ್ ಎಲ್ಲ ಆಡಿಕೊಂಡು. ಈ ಕಡೆಯಿಂದ ಅಡಿಗೆ ರೆಡಿ ಆಗ್ತಾ ಉಂಟು.
ದೀಕ್ಷಾ, ದಿವ್ಯಕ್ಕ.
ಇಲ್ಲಿ ಅಡಿಗೆ ರೆಡಿಯಾಗಿದೆ. ಟೈಸನ್ ಕೋಳಿ ಸುಕ್ಕ, ಹಾಗೆಯೇ mutton green sambar, idli, chicken chicken kebab, ಹಾಗೆಯೇ ರೈಸ್ ಮತ್ತು ಪಾಯಸ, ಸೇಮಿಗೆದ್ದು ಪಾಯಸ, ಇಷ್ಟೆಲ್ಲ ರೆಡಿಯಾಗಿದೆ. ಈಗ ನೆಂಟರೆಲ್ಲ ಬರ್ತಾರೆ, ಸಂಜೆ ಊಟ ಇರೋದು, ಹಾಗಾಗಿ ನೆಂಟರೆಲ್ಲ ಬರ್ತಾರೆ. ಮಳೆ ಸ್ವಲ್ಪ ಕಮ್ಮಿ ಆಗ್ತದೆ, ಒಮ್ಮೆಲೆ ಜೋರು ಬರ್ತದೆ. ಒಂದು ಐದು ನಿಮಿಷ ಸ್ವಲ್ಪ ಕಮ್ಮಿ ಆಗ್ತದೆ, ಒಮ್ಮೆ ಜೋರು ಬರ್ತದೆ. ಹಾಗೆಯೇ ಕರೆಂಟ್ ಹೋಗೋದು, ಎಷ್ಟು ಸರ್ತಿ ಕರೆಂಟ್ ಹೋಗೋದು ಅಂತೇಳಿಲ್ಲ, ಕರೆಂಟ್ ಕೂಡ ಹೋಗ್ತಾ ಇರ್ತದೆ. ಮಕ್ಕಳು ಆ ರೂಮಲ್ಲಿ ಈ ರೂಮಲ್ಲಿ ಆಟ ಆಡ್ತಾ ಇರ್ತಾರಲ್ವ, ಹಾಗಾಗಿ ಬೆಡ್ಡೆಲ್ಲ ಆಚೆ ಈಚೆ ಮಾಡಿ ಹಾಕಿದ್ದಾರೆ ಬೆಡ್ಶೀಟನ್ನು ಬೆಡ್ಡಲ್ಲಿ. ನೋಡಿ, ಬೆಡ್ ಮೇಲೇ ಕೂತ್ಕೊಂಡು ಆಟ ಆಡ್ತಾ ಇರ್ತಾರಲ್ವ ಮಕ್ಕಳು, ಮಳೆ ಚಳಿ ಅಲ್ವಾ, ಹಾಗಾಗಿ ಬೆಡ್ ಎಲ್ಲ ಆಚೆ ಈಚೆ ಆಗಿದೆ. ನೋಡಿ, ಆ ಕಡೆ ಈ ಕಡೆ ಎರಡು ರೂಮ್ ಉಂಟು, ಮಿಡ್ಲಲ್ಲಿ ಟಾಯ್ಲೆಟ್ ಬಾತ್ರೂಮ್, ಇದು ಹಾಲ್, ಆ ಕಡೆ ಕಿಚನ್ ಇತ್ತು. ನೋಡಿ, ಇದು ದೇವರದ್ದು ಪುಟ್ಟ ಗೂಡು. ನೋಡಿ, ಈಗ ಮೊದಲಿಂದ ತೋರಿಸ್ತೇನೆ. ಇದು ಸಿಟ್ಔಟು, ಹಾಗೆಯೇ ಇದು ಹಾಲ್. ಫಸ್ಟಿಗೆ ಎಂಟ್ರೆನ್ಸ್ ಆಗುವ ಎಂಟ್ರೆನ್ ಎಂಟ್ರೆನ್ಸ್ ಆಗುವಾಗಲೇ ಹಾಲ್ ಸಿಗ್ತದೆ. ಹಾಲಲ್ಲಿ ಪಕ್ಕದಲ್ಲೇ ಸಣ್ಣದೊಂದು ದೇವರದೊಂದು ಗೂಡು. ಈ ಕಡೆ ಕಿಚನ್, ಡೈರೆಕ್ಟ್ ಬಂದರೆ ಕಿಚನ್. ಇಲ್ಲಿ ನೋಡಿ ಪ್ಯಾಸೇಜ್, ಪ್ಯಾಸೇಜಲ್ಲಿ ಟಾಯ್ಲೆಟ್ ಬಾತ್ರೂಮ್ ಉಂಟು. ಆ ಕಡೆ ಒಂದು ರೂಮ್, ಈ ಕಡೆ ಒಂದು ರೂಮ್. ಇದು ಗೆಸ್ಟ್ ರೂಮ್, ಈ ಕಡೆ ಮಾಸ್ಟರ್ ಬೆಡ್ರೂಮ್ ಇದು. ಮಕ್ಕಳಂತೂ ತುಂಬಾ ಎಂಜಾಯ್ ಮಾಡ್ತಾ ಇದ್ದಾರೆ. ಈ ವರ್ಷ ತುಂಬ ಸರ್ತಿ ನಾವು ಮೀಟ್ ಆದ್ವಿ ಕಸಿನ್ಸ್, ಹಾಗಾಗಿ ಮಕ್ಕಳಿಗೆ ತುಂಬ ಎಂಜಾಯ್ ಮಾಡಲಿಕ್ಕೆ ಸಿಕ್ಕಿತು. ಈ ವರ್ಷ ರಜೆ ಸಿಕ್ಕಿರ ಸಿಕ್ಕಿರುವ ಮರುದಿನನೇ ಐಶು ಮೆಹಂದಿ ಇರೋದ್ರಿಂದ ಅವತ್ತಿಂದ ಸ್ಟಾರ್ಟ್ ಆಗಿದೆ ನಮ್ಮದು ಕಸಿನ್ಸ್ ಭೇಟಿ. ಇದು ಲಾಸ್ಟ್ ಭೇಟಿ ಈ ವರ್ಷದ್ದು. ಇನ್ನು ರ ನೆಕ್ಸ್ಟ್ ದಸರಾ ರಜೆಗೆ ಏನಿದ್ರೆ ಕೂಡ. ಈಗ ಮಕ್ಕಳಿಗೆ ಊಟ ಹಾಕಿ ಕೊಡ್ತಾ ಇದ್ದೇವೆ. ಮಕ್ಕಳು ಊಟ ಮಾಡ್ತಾ ಇದ್ದಾರೆ. ಒಮ್ಮೆ ಮಕ್ಕಳದ್ದು ಊಟ ಆದರೆ ಆಮೇಲೆ ನಾವು ದೊಡ್ಡವರು ಕೂಡ ಊಟ ಮಾಡ್ತೇವೆ. ಹಾಗೆಯೇ ಗೆಸ್ಟ್ ಕೂಡ ಬರ್ತಾ ಇದ್ದಾರೆ, ಅವರಿಗೆ ಊಟ ಎಲ್ಲ ಹಾಕಿ ಕೊಡ್ತಾ ಇದ್ದೇವೆ. ನಮ್ಮದು ಊಟ ಎಲ್ಲ ಆದಮೇಲೆ ಗೆಸ್ಟ್ ಎಲ್ಲ ಹೋದ್ಮೇಲೆ ನಾವು ರಿಲೇಟಿವ್ಸ್ ಎಲ್ಲ ಒಟ್ಟಿಗೆ ಕೂತ್ಕೊಂಡು ಹೌಸಿ ಹೌಸಿ ಆಟ ಆಡ್ತಾ ಇದ್ದೇವೆ. ಒಂದು ಹನ್ ಹತ್ತುವರೆಗೇನೋ ಸ್ಟಾರ್ಟ್ ಮಾಡಿದ್ದೇವೆ. ಹತ್ತುವರೆಯಿಂದ ಎರಡು ಗಂಟೆ ತನಕ, ರಾತ್ರಿ ಎರಡು ಗಂಟೆ ರಾತ್ರಿ ತನಕ ಆಟ ಆಡಿದ್ದೇವೆ. ತುಂಬ ಜನ ಇರುವಾಗ ಖುಷಿ ಆಗ್ತದಲ್ಲ, ಟೈಮ್ ಪಾಸ್ ಆದದ್ದೇ ಗೊತ್ತಾಗೋದಿಲ್ಲ. ಎರಡು ಗಂಟೆಯ ನಂತರ ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮಾಡಿ ಮತ್ತೆ ಮಲಗಿದ್ದು ನಾವು. ಮಲಗುವಾಗ ಮೂರು ಗಂಟೆನೇ ಆಗಿದೆ.
ಸೆವೆಂಟಿ ತ್ರೀ ಆ ಏಳತ್ತೆ ಬೊಚ್ಚಂದಿನ ನಂಬರ್ ರಡ್ಡು ಬೊಕ್ಕ ಒಂಜಿ ಇರತ್ತ ಒಂಜಿ ಟ್ವೆಂಟಿ ಒನ್ ಮೂಜಿ ಬೊಕ್ಕ ಫುಲ್ ಹೌಸ್ ನಂಬರ್ ರಡ್ಡು ಇಪ್ಪತ್ತ ಎರಡು, ತರ್ಟಿ ಟೂ. ಎರಡು ಬೊಕ್ಕ ಮೂಜಿ, ಇರುವತ್ತ ಮೂಜಿ, ಟ್ವೆಂಟಿ ತ್ರೀ.
ಇದು ನೆಕ್ಸ್ಟ್ ಡೇ ಬೆಳಗ್ಗೆ. ಬೆಳ ಯಾರೆಲ್ಲ ಬ್ರಷ್ ತರಲಿಲ್ಲ ನೋಡಿ, ಅವರಿಗೆ ನ್ಯಾಚುರಲ್ ಬ್ರಷ್, ಅಂದರೆ ಗೇರು ಬೀಜದ ಮರ ಉಂಟಲ್ಲ ಅದರದ್ದು ಎಳೆ ಹಾಗೆಯೇ ಅದರದ್ದು ಕಡ್ಡಿಯಿಂದ ಬ್ರಷ್ ಮಾಡಲಿಕ್ಕೆ. ಈಗ ವರ್ಷಕ್ಕೆ ತಿಂಡಿ ಹಾಕಿ ಕೊಟ್ಟಿದ್ದೇನೆ, ಮಟನ್ ಸಾಂಬಾರು ಜೊತೆ ಇಡ್ಲಿ.
ಇಲ್ಲ.
ಇವತ್ತು ಕೂಡ ಬೆಳಗ್ಗೆ ಬೆಳಗ್ಗೆನೆ ಮಳೆನೇ ಬರ್ತಾ ಉಂಟು, ಗಾಳಿ ಜೊತೆ ಮಳೆ. ಹಾಗಾಗಿ ಕರೆಂಟ್ ಇಲ್ಲ, ನೀರಿಲ್ಲ. ಹಾಗಾಗಿ ತುಂಬ ಜನ ಜಾಸ್ತಿ ಇರುವಾಗ ನೀರೆಲ್ಲ ತುಂಬ ಖರ್ಚಾಗ್ತದಲ್ವ. ಹಾಗೆ ಪಕ್ಕದ ಮನೆಯವರಿಂದ ನೀರು ಕೇಳಿದ್ವಿ, ಅವರ ಮನೇಲಿ ಕೂಡ ಇರಲಿಲ್ಲ, ಆದರೂ ಒಂದೆರಡು ಕೊಡಪಾನ ಕೊಟ್ಟರು. ಹಾಗಾಗಿ ಕೊಡಪಾನ ಪಾಸ್ ಪಾಸಿಂಗ್ ಮಾಡ್ತಾ ಇದ್ದಾರೆ ಆ ಕಡೆಯಿಂದ ಈ ಕಡೆಗೆ, ಒಬ್ಬರೊಬ್ಬರು ಒಂದೊಂದು ಸೈಡಲ್ಲಿ ನಿಂತಿದ್ದಾರೆ. ಇವತ್ತು ಬೆಳಗ್ಗೆ ನನ್ನ ಹಸ್ಬೆಂಡ್ ಕೂಡ ಬಂದಿದ್ದಾರೆ. ಅವರಿಗೆ ನಿನ್ನೆ ನೈಟ್ ಬರಲಿಕ್ಕೆ ಆಗಲಿಲ್ಲ, ಡ್ಯೂಟಿ ಇತ್ತು ಅವರಿಗೆ. ಹಾಗಾಗಿ ಇವತ್ತು ಬೆಳಗ್ಗೆ ಬಂದಿದ್ದಾರೆ. ಹಾಗಾಗಿ ಅವರು ಮೇಲೆ ಟ್ಯಾರೆಸ್ ಮೇಲೆಲ್ಲ ನೋಡ್ತಾ ಇದ್ದಾರೆ. ನಾನು ಸಹ ಈಗ ಈಗ ಹೋಗ್ತಾ ಇದ್ದೇನೆ, ನಿನ್ನೆಯಿಂದ ಮಳೆ ಅಲ್ವಾ. ಇದು ಈ ಕಡೆ ಹೆಂಚಿದ ಮನೆ ಕಾಣ್ತಾ ಉಂಟಲ್ಲ, ಇದು ದೀಕ್ಷಾದ ಅತ್ತೆ ಮನೆ, ಅಂದರೆ ದೀಕ್ಷಾಂದು ಹಸ್ಬೆಂಡಿದ್ದು ಅಮ್ಮನ ಮನೆ. ದೀಕ್ಷಾ ಮದುವೆಯಾಗಿ ಬಂದದ್ದು ಇದೇ ಮನೆಗೆ, ಆಮೇಲೆ ಇವರು ಹೊಸ ಮನೆಯಲ್ಲಿ ಕಟ್ಟಿದ್ದು. ಇಲ್ಲಿ ಟ್ಯಾರೆಸ್ ಮೇಲೆ ಶೀಟೆಲ್ಲ ಹಾಕಿದ್ದಾರೆ, ಅಂದರೆ ಮನೆಯಲ್ಲಿ ಸ್ವಲ್ಪ ಲೀಕೇಜ್ ಉಂಟಂತೆ, ಟ್ಯಾರೆಸ್ ಸ್ವಲ್ಪ ಲೀಕೇಜ್ ಉಂಟಂತೇಳಿ ಈ ಸರ್ತಿ ಇದು ಶೀಟೆಲ್ಲ ಹಾಕಿಸಿದ್ದಾರೆ. ಇಲ್ಲಿ ಬೇರೆ ಟೈಮಲ್ಲಾದರೆ ಇಲ್ಲಿ ಕುತ್ಕೊಳ್ಳಿಕ್ಕೆಲ್ಲ ಒಳ್ಳೆಯದು, ಆದರೆ ಈಗ ಮಳೆಯದ್ದು ನೀರುಂಟಲ್ಲ ಹೊಡೀತದೆ ಮುಖಕ್ಕೆ ಇಲ್ಲಿ ಕೂಡ ಮೇಲೆ ಬಂದರೆ ಕೂಡ. ನೋಡಿ ಪಕ್ಕದ ಮನೆಯಲ್ಲಿ ಮಾವಿನಕಾಯಿ ಆಗಿದೆ ಮರ ತುಂಬ. ನಮಗೆ ಎಲ್ಲಿ ಹೋದರೂ ಕಣ್ಣಿಗೆ ಕಾಣ್ತದೆ ಮಾವಿನಕಾಯಿ ಒಂದು. ನೋಡಿ ಇಲ್ಲಿದು ಈ ರೀತಿ ಉಂಟು ವ್ಯೂ. ಆ ಕಡೆ ಸ್ವಲ್ಪ ತೋಟದ ಥರ ಎಲ್ಲ ಉಂಟು ಬೇರೆಯವರದ್ದು. ಈ ಕಡೆಯಿಂದ ಮನೆಯೇ ಸಾಲಿಗೆ ಆ ಸೈಡ್ ಈ ಸೈಡ್ ಮನೆ, ಮಿಡ್ಲಲ್ಲಿ ಸ್ವಲ್ಪ ರೋಡ್ ಉಂಟು. ಲಾಸ್ಟ್ ಮನೆ ಇವ್ರದ್ದೇ ಈ ಕಡೆಯಿಂದ. ಆಮೇಲೆ ಎದುರಲ್ಲಿ ತೋಟ ಕಾಣ್ತದಲ್ವ, ಅಲ್ಲಿಂದ ಹೋಗಬೇಕು. ಈ ರೋಡ್ ಎಂಡ್ ಆಗೋದು ಇವರ ಮನೆ ಹತ್ರನೇ. ಬನ್ನಿ ಈಗ ಕೆಳಗಡೆ ಹೋಗುವ. ಕೆಳಗಡೆ ಮ್ಯೂಸಿಕ್ ಆಗ್ತಾ ಉಂಟು, ಮಕ್ಕಳು ಮ್ಯೂಸಿಕ್ ಹಾಕಿ ಹಾಡು ಹೇಳ್ತಾ ಇದ್ದಾರೆ. ನೋಡುವ, ಅವ್ರ ಜೊತೆ ನಾವು ಸಹ ಜಾಯಿನ್ ಆಗುವ. ದಿವ್ಯಕ್ಕ ಅವ್ರ ಜೊತೆನೇ ಇದ್ದಾರೆ ಆಗದಿಂದ ಹಾಡು ಹೇಳಿಕೊಂಡು. ದಿವ್ಯಕ್ಕ ಮತ್ತು ಮುನ್ಯಕ್ಕ ಇಲ್ಲಿ ಸಿಟ್ ಔಟಲ್ಲಿ ಕೂತಿದ್ದಾರೆ. ಕರೆಂಟ್ ಹೋಗಿದೆ, ಹೊರ ಒಳಗಡೆ ಬಿಸಿ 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 ಆಗ್ತದೆ, ಅದಕ್ಕೆ ಹೊರಗಡೆ ಕೂತಿದ್ದಾರೆ. ನೋಡಿ ನಾನು ಕೂಡ ಇವರ ಜೊತೆ ಸೇರ್ಕೊಂಡೀಗ ಹಾಡು ಹೇಳಲಿಕ್ಕೆ.
ಕಂಗೊಳಿಸಬೇಡ ರಂಗೇರಿ ನಿನ್ನ ಕಾಲಿಗೆ. ಮಾತಿನ ಪಂದ್ಯಾವಳಿ ಆಕಾಶವಾಣಿಯಾಗಿದೆ. ಬಂದು ನಾಟಿದೆ ನಾಚಿಕೆ ಮುಳ್ಳು ಮನದಾಳದ ಮಾಡಿದೆ ಮಾಡುವ ಕೊಂಡಾಟವ. ಹೂವುಗಳೆಲ್ಲ ಏನೋ ಹೇಳುತ್ತಿದೆ, ನಿನ್ನಯ ನೆರಳ ಮೇಲೆ ನೂರು ಚಾಡಿ ಹೇಳುತ್ತಿದೆ. ಸಿಂಗಾರ ಸಿರಿಯೇ ಆಕಳಿನಲ್ಲಿ ಬಂಗಾರಗೆ ಮಾಮ ಸಾಲು ಜೀವಿಸಿದೆ ನನ್ನ ಜೊತೆ ನಿನ್ನ ಕತೆ ಬೇರೊಂದು ಲೋಕ ಸೃಷ್ಟಿಸಿದೆ.
ಅಷ್ಟೊತ್ತಿಗೆ ಮೀನು ತಗೊಂಡು ಬಂದರು ನೋಡಿ. ಇದು ಇದು ಮಳೆ ಸ್ಟಾರ್ಟ್ ಆಗುವಾಗ ಸಿಗ್ತದೆ, ಮುಗುಡು ಮೀನು ಅಂತ ಹೇಳ್ತೇವೆ ಇದಕ್ಕೆ ಇಲ್ಲಿ. ಕೆಲವರಿಗೆ ಈ ಮೀನು ಅಂದರೆ ತುಂಬ ಇಷ್ಟ, ಹಾಗಾಗಿ ಇಲ್ಲಿ ಕೂಡ ತಗೊಂಡು ಬಂದಿದೆ ನೋಡಿ. ಅದು ಅವರ ಕೈಯಿಂದ ತಪ್ಪಿಸಿಕೊಂಡು ಎಷ್ಟು ಓಡಿ ಬಂದಿದೆ ನೋಡಿ, ಮೇಲುಗಡೆಯಿಂದ ಕೆಳಗಡೆ ತನಕ ಓಡಿಕೊಂಡು ಬಂದಿದೆ ನೋಡಿ. ಎಷ್ಟು ಸ್ಪೀಡ್ ಹೋಗ್ತದೆ ಅದು, ಖಾಲಿ ಕೈಯಲ್ಲಿ ಹಿಡಿಲಿಕ್ಕೆ ಆಗೋದಿಲ್ಲ, ಅದು ತುಂಬ ಸಾಫ್ಟ್ ಇರ್ತದೆ ಸ್ಕಿನ್ ಅದರದ್ದು. ನೋಡಿ ಹೇಗೆ ಹಿಡ್ಕೊಂಡ್ರು ಈಗ ಕೈಯಲ್ಲಿ.
ಕೌಶಿಕ್ ನೀರು ಪಾಡ್ದತ್ತ ತಮಿಳು ಕೌಶಿಕ್.
ಈಗ ನಾವು ಹೊರಟ್ವಿ. ಹೊರಡುವಾಗ ಬೇಜಾರಾಗ್ತದೆ, ಅಕ್ಕನವರನ್ನೆಲ್ಲ ಬಿಟ್ಟು ಹೊರಡುವಾಗ ಬೇಜಾರು ಬೇಜಾರಾಗ್ತದೆ ನೋಡಿ. ಮಳೆ ಬರ್ತಾನೆ ಇತ್ತು, ಆದರೂ ಹೊರಟ್ವಿ ನಾವು, ಮಳೆಗೇನೆ ಹೊರಟ್ವಿ. ಈಗ ವಾಪಸ್ ಜೋರು ಮಳೆ ಬರ್ತದೆ ನೋಡಿ, ಹೇಗೆ ಮೋಡ ಕಟ್ಟಿದೆ ಅಂತ ಹೇಳಿ. ಈಗ ನಾವು ತೊಕ್ಕೊಟ್ಟು ಹತ್ರ ರೀಚ್ ಆದ್ವಿ. ಇನ್ನು ಡಿ ಮಾರ್ಟಿಗೊಂದು ಹೋಗಿ ಮುಟ್ಟಬೇಕು ಜೋರು ಮಳೆ ಬರುವ ಮುಂಚೆ. ಮತ್ತು ಇಳಿದು ಆಚೆ ಈಚೆ ಹೋಗಲಿಕ್ಕೆ ಕೂಡ ಆಗೋದಿಲ್ಲ ಅದಕ್ಕೆ.
ಇದು ನೋಡಿ ನೇತ್ರಾವತಿ ಬ್ರಿಡ್ಜ್ ಹೇಗೆ ಕಾಣ್ತಾ ಉಂಟು ನೋಡಿ ಮೋಡಕ್ಕೆ, ಮತ್ತು ಕಪ್ಪಾಗಿದೆ ಅಲ್ವ ವಾತಾವರಣ ಕೂಡ, ಕತ್ತಲೆ ಕತ್ತಲೆ ಥರ. ನೀರು ನೋಡುವಾಗ ಭಯ ಆಗ್ತಾ ಇತ್ತು ನಿಮಗೆ. ಇದರಲ್ಲಿ ನೀರು ಕಾಣಿಸ್ತಾ ಇಲ್ಲ, ಆದರೆ ನೀರು ಉಕ್ಕಿ ಹರಿತಾ ಉಂಟು, ನೋಡುವಾಗಲೇ ಭಯ ಭಯ ಆಗ್ತಾ ಇತ್ತು. ನಾವು ಈಗ ಅತ್ತಾವರದ ಹತ್ರ ಉಂಟಲ್ಲ ಡಿ ಮಾರ್ಟ್, ಅಲ್ಲಿಗೆ ಬರ್ತಾ ಇದ್ದೇವೆ. ಇದು ಅತ್ತಾವರ ಕೆ ಎಮ್ ಸಿ. ನಂದು ಎರಡು ಡೆಲಿವರಿ ಕೂಡ ಇಲ್ಲೇ ಆದದ್ದು ಅತ್ತಾವರ ಕೆ ಎಮ್ ಸಿಯಲ್ಲಿ. ಹಾಗೆ ಇಲ್ಲಿ ಬರುವಾಗ ಆ ನೆನಪು ಒಮ್ಮೆ ತಾಜಾ ಆಗ್ತದೆ ಈ ಹಾಸ್ಪಿಟಲನ್ನೆಲ್ಲ ನೋಡುವಾಗ. ಹಾಗೆಯೇ ಡಿ ಮಾರ್ಟಿಗೆ ಬಂದು ರೀಚ್ ಆದ್ವಿ. ಈ ವ್ಲಾಗ್ ಇನ್ನು ನಾಳಿನ ವ್ಲಾಗಲ್ಲಿ ಕಂಟಿನ್ಯೂ ಮಾಡ್ತೇನೆ ನಾನು. ಈ ವ್ಲಾಗ್ ಕಂಟಿನ್ಯೂ ಆಗ್ತದೆ ನಾಳಿನ ವ್ಲಾಗಲ್ಲಿ. ಕಂಟಿನ್ಯೂ ವ್ಲಾಗ್ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್.